ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to Arpitha Appu Kannada vlogs. ನಾನಿವತ್ತು ಆರೋಗ್ಯಕರವಾದ ಹಾಗೆ ರುಚಿಕರವಾದ ಮಕ್ಕಳಿಗೆ ಈವನ್ ದೊಡ್ಡೋರಿಗೆ ಎಲ್ರಿಗೂ ಇಷ್ಟ ಆಗೋ ರೀತಿಯಲ್ಲಿ ಗೋಲ್ಗಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಹೌದು, ಈಗ ಸಮ್ಮರ್ ಹಾಲಿಡೇಸ್ ನಡೀತಿದೆ, ಮಕ್ಕಳು ಮನೇಲಿರ್ತಾರೆ, ಹೆಂಗೆ ಹೋಗ್ತಾರೆ ಹಂಗೆ ಬರ್ತಾರೆ, ಏನಾದರೂ ಬೇಕು ಅಂತ ಅಂತೇಳಿರ್ತದೆ ಅಂತಿರ್ತಾರೆ. ಸೊ ಅವರಿಗೂ ರುಚಿ ರುಚಿಯಾಗೂ ಇರಬೇಕು, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ನಾವು ಒಂದು ಹೆಲ್ದಿಯಾಗಿರೋದನ್ನು ತಿನ್ನಿಸಿದ್ದೀವಿ ಅನ್ನೋ ರೀತಿಲಿ. ನಾನು ಹಾಗಾಗಿ ಇವತ್ತು ಗೋಲ್ಗಪ್ಪ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಿದ್ದೀನಿ, ಬನ್ನಿ. ನಾನಿಲ್ಲಿ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಇದರ ಮೇನ್ ಇಂಗ್ರೀಡಿಯೆಂಟ್ ಅಂದು ಹೆಸರು ಕಾಳು, ಮೊಳಕೆ ಕಟ್ಟಿದ ಹೆಸರು ಕಾಳು. ಸ್ವಲ್ಪ ನಾನು ಹುಣಸೆಹಣ್ಣು ನೆನಾಕಿಟ್ಕೊಂಡಿದ್ದೀನಿ, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಹಸಿಶುಂಠಿ, ಸ್ವಲ್ಪ ಮಸಾಲೆಗಳು, ಲವಂಗ, ಚಕ್ಕೆ, ಕಾಳುಮೆಣಸು, ಒಂದೆರಡು ಆಪ್ಷನಲ್ಲು ಮೆಣಸಿನ್ಕಾಯಿ, ಇಷ್ಟನ್ನು ತೊಗೊಂಡಿದ್ದೀನಿ. ನಾನು ಈ ಮುಂಚೆ ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನಮ್ಮ ಮನೇಲಿ ಕೊಬ್ಬರಿ ಮತ್ತು ಶೇಂಗಾ ಎರಡನ್ನೂ ಗಾಣಕ್ಕೆ ಹಾಕ್ಸಿ ರೆಡಿ ಮಾಡಿರ್ತಕ್ಕಂಥ ಎಣ್ಣೆ ಯೂಸ್ ಮಾಡೋದು ಅಂತೇಳಿ. ಸೊ ನಾನಿಲ್ಲಿ ಎಣ್ಣೆನ ಪೂರಿನ ಫ್ರೈ ಮಾಡೋದಕ್ಕೆ ಎಣ್ಣೆ ಹಾಕ್ಕೋತಿದ್ದೀನಿ. ಸೊ ನಾನು ಯೂಶ್ವಲಿ ಹೇಗೆ ಮಾಡ್ತೀನಿ ಅಂದರೆ, ಪು ಯಾವಾಗಲೂ ಅಷ್ಟೇ, ಏನಾದರೂ ಕರಿಬೇಕು ಅಥವಾ ಫ್ರೈ ಮಾಡಬೇಕು ಅಂದರೆ ಎಣ್ಣೆ ಸ್ವಲ್ಪ ಬಳಸ್ತೀನಿ. Because ಅದನ್ನು ಕರಿದು ಅಥವಾ ಫ್ರೈ ಮಾಡಿದ್ದು ಉಳಿದಿದ್ದ ಎಣ್ಣೆನ ಮತ್ತೆ ರೀಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅನ್ನೋ ರೀಸನ್ಗೋಸ್ಕರ ಎಷ್ಟಾಗುತ್ತೋ ಅಷ್ಟು ಕಡಿಮೆನ ಹಾಕ್ಕೊಂಡು, ಎಣ್ಣೆ ಕಡಿಮೆ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಇಲ್ಲಿ ಪೂರಿಗಳು ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ. ಎಸ್, ನಾನಿವಾಗ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಮೊಳಕೆ ಕಟ್ಟಿದ ಹೆಸ್ರು ಕಾಳು. ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಆ್ಯಡ್ ಮಾಡ್ತಿದ್ದೀನಿ. ಸೊ ನಾನಿಲ್ಲಿ ಎರಡು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೆ, ನಾನು ಎರಡನ್ನೂ ಅಷ್ಟನ್ನು ಹಾಕ್ತಿದ್ದೀನಿ. ಸ್ವಲ್ಪ ಈರುಳ್ಳಿ. ಸೊ ನಿಮಗೆ ಆಪ್ಷನ್, ನಿಮ್ಗೆ ಯಾವ ಥರ ಟೇಸ್ಟು ಜಾಸ್ತಿ ಇಷ್ಟ ಆಗುತ್ತೆ ಅಂತ, ಲೈಕ್ ನಿಮ್ಗೆ ಈರುಳ್ಳಿ ಜಾಸ್ತಿ ಇದ್ದರೆ ಈರುಳ್ಳಿ ಜಾಸ್ತಿ ಹಾಕಿ. ಸೊ ನಮ್ಮ ಮನೇಲಿ ಧನು ಏನು ಮಾಡ್ತಾಳೆ, ಹಸಿ ಈರುಳ್ಳಿ ಅಷ್ಟು ಇಷ್ಟಪಡಲ್ಲ, ಸೊ ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ ಈರುಳ್ಳಿ. ಕೊತ್ತಂಬರಿ ಸೊಪ್ಪು, ಎಸ್, ನಾನಿವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ಸೊ ಆಪ್ಷನ್, ನಿಮ್ಗೆ ಎಷ್ಟು ಖಾರ ಬೇಕು ಅನ್ಸುತ್ತೆ ನೀವು ಅಷ್ಟು ಹಾಕ್ಕೋಬೋದು. ಸೊ ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ಸೊ ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ, ಈವನ್ ಭವಿತಿಂದನೂ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಆಪ್ಷನ್, ನಿಂಬೆಹಣ್ಣು ಬೇಕಂದರೆ ಒಂದು ನಿಂಬೆಹಣ್ಣು ಹಾಕ್ಕೋಬೋದು, ಇಲ್ಲ ಅಂದರೂ ನಡೆಯುತ್ತೆ. ಸೊ ನಾವು ಇಲ್ಲಿ ಪಾನಿ ಮಾಡಬೇಕಾದ್ರೆ ಅದಕ್ಕೆ ಹುಣ್ಸೆಹಣ್ಣು ಹಾಕ್ತೀವಲ್ಲ, ಸೊ ಹಾಗಾಗಿ ಗರಂ ಮಸಾಲೆ ಇದು ಅಷ್ಟೇ ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇಷ್ಟೇ, ಎಷ್ಟು ಬೇಗ ರೆಡಿ ಆಯಿತು ನೋಡಿರಿ ನಮಗೆ. ಪಾನಿನೂ ಅಷ್ಟೇ within five minutes, five to ten ಮಿನಿಟ್ಸಲ್ಲಿ ready ಆಗುತ್ತೆ.
ಪಾನಿ ಮಾಡ್ಕೊಂಡು ರೆಡಿ ಆಯಿತಾ? ಕಟ್ ಮಾಡಿ. ನಾವಿವಾಗ ಪಾನಿಗೆ ರೆಡಿ ಮಾಡ್ಕೊಳ್ಳೋ. ಸೊ ನಾನಿಲ್ಲಿ ಪುದೀನ ಸೊಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸು ಮೆಣಸಿನ್ಕಾಯಿ. ಸೊ ಇದು ಅಷ್ಟೇ ಆಪ್ಷನಲ್ ಇರುತ್ತೆ. ಸೊ ನಾನು ಖಾರ ಅದು ಖಾರ ಪುಡಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಹಾಕ್ತಿದ್ದೀನಿ, ಒಂದು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಒಂದಿಷ್ಟು ಲವಂಗ, ಒಂದಿಷ್ಟು ಕಾಳುಮೆಣಸು, ಹುಣಸೆಹಣ್ಣು. ಮತ್ತು ನಾವು ಇದಕ್ಕೆ ಬೆಲ್ಲನೂ ಆ್ಯಡ್ ಮಾಡಬೇಕು. ನಾನು ಹಾಕಿದ್ದೀನಿ, ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ಬೆಲ್ಲ ಹಾಕೊಂಡ್ರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಯಾವಾಗೆಲ್ಲ ಶೀತ, ಕೆಮ್ಮು, ಕಫ ಆಗುತ್ತೋ ಸೊ ನಾವು ಆವಾಗ ಇದನ್ನು ಮಾಡಿಕೊಡ್ಬೋದು. ಸೊ ನಾವು ಇದರಲ್ಲಿ ಪುದೀನ ಬಳಸಿದ್ದೀವಿ, ಬೆಳ್ಳುಳ್ಳಿ, ಲವಂಗ, ಹಸಿ ಶುಂಠಿ ಮತ್ತು ಕಾಳುಮೆಣಸು. ಸೊ ಇವೆಲ್ಲವೂ ಕೆಮ್ಮು, ಕಫ ಅದಕ್ಕೆ ಅದ್ಭುತವಾಗಿ ಕೆಲಸ ಮಾಡ್ತವೆ. ಸೊ ನಾವು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವರು ಖುಷಿಯಾಗೂ ಕೊಡ್ತಾರೆ. ನಾನು ಇದಿಷ್ಟನ್ನು ಮಿಕ್ಸಿ ಮಾಡ್ತಿದ್ದೀನಿ. ಸೊ ಹೇಗಂದರೆ ಫುಲ್ ಪೇಸ್ಟ್ ಆಗಬೇಕು, ಅದು ಫುಲ್ ಪೇಸ್ಟ್ ಥರ ಇರಬೇಕು. ಸೊ ಇಲ್ಲಿ ನೋಡ್ತಿದ್ದೀರಾ, ನಾನು ಇದನ್ನು ಮಿಕ್ಸಿ ಮಾಡಿಕೊಂಡೆ. ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಮಗಿಲ್ಲಿ ಪಾನಿ ರೆಡಿ ಆಯಿತು. ಎಷ್ಟು ಕ್ವಿಕ್ಕಾಗಿ ಆಗುತ್ತೆ ಅಂದರೆ ವಿತಿನ್ ಹಾಫ್ ಆನ್ ಅವರಲ್ಲಿ ನಾವು ಪಾನಿಪುರಿ ಗೋಲ್ಗಪ್ಪನ ರೆಡಿ ಮಾಡ್ಬೋದು.
ಟೈಮ್ ಸೇವ್ ಆಗುತ್ತೆ. ಮತ್ತು ನಮಗೂ ಏನಾದರೂ ಒಂದು ಹೆಲ್ದಿಯಾಗಿ ನಾವು ರೆಡಿ ಮಾಡಿದ್ವಿ, ಸೊ ಮಕ್ಳಿಗೆ ಕೊಟ್ಟಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಸೊ ನಮಗೂ
ನೀವಿಲ್ಲಿ ನೋಡ್ತಿದ್ದೀರಾ, ಗೋಲ್ಗಪ್ಪ ರೆಡಿಯಾಗಿದೆ. ಎಲ್ಲರೂ ಗೋಲ್ಗಪ್ಪ ತಿಂದ್ಕೊಂಡು ಸಂಜೆ ಆಗಿರೋದ್ರಿಂದ ಎಲ್ಲರನ್ನೂ ನಾನೊಂದು ತೋಟಕ್ಕೆ ಒಂದು ರೌಂಡ್ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ.
ಇವನು ಅಚ್ಚು ಅಂತೇಳಿ, ಹರ್ಷಿತ್ ಅಂತೇಳಿ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದಾನೆ. ದೀಪು ಅವ್ರ ತಂಗಿ ಮಗ, ಎರಡನೇ ತಂಗಿ ಮಗ. ಸೊ ಇವ್ರದ್ದೆಲ್ಲರೂ ಆಟ ಆಗಿದ ತಕ್ಷಣ ನಮ್ಮ ಭವಿತು ಅಷ್ಟೇ, ನಾನು ಆಟ ಆಡ್ತೀನಿ ಅಂತೇಳಿ ಬಂದಿದ್ದೆ. ಸೊ ಹಾಗಾಗಿ ಅವ್ನ ಕಾರುಣ್ಯ ಹೇಳ್ತಿದ್ಲು, ಅವನಿಲ್ಲಿ ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದ. ಅವನಿಗೆ ಗೊತ್ತಾಗ್ತಿಲ್ಲ, ಸುಮ್ಮನೆ ಎಲ್ಲರೂ ಆಗಲೇ ಮುಂಚೆ ಮಾಡಿದ್ದನ್ನೇ ಅವನು ಕಾಪಿ ಮಾಡ್ತಿದ್ದಾನೆ. ನಿಮಗೆಲ್ಲರೂ ನೋಡಿ ಎಷ್ಟು ಕ್ಯೂಟಾಗಿ ಮಾಡ್ತಿದ್ದಾನೆ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.